ಶಿವು, ಆ, ಕಬಾಬು ಆ, ರುಚಿ ಆಗೈತ್ ನೋಡಪ್ಪ. ಆ, ನಾವು ಬಾಳ ದಿನ ಆಗಿತ್ತು ತಿಂದೇ ಇದ್ದಿದ್ದಿಲ್ಲ. ನೀನು ಊರಿಗೆ ಹೋದಲ್ಲಿಂದ ಆ, ಮಾಡೇ ಇಲ್ಲ ಬಿಡು ಪಕಡ ನಾವು. ಆ, ರುಚಿ ಆಗೈತ್ ನೋಡಪ್ಪ.
ಹೌದಾ ಅಮ್ಮ? ನನ್ಗೆ ಯಾಕ ಸ್ವಲ್ಪ ಖಾರ ಕಮ್ಮಿ ಆಗೈತಿ ಅನಿಸೈತಿ. ನಾನು ಅದೇ ಖಾರ ಇನ್ನೂ ಸ್ವಲ್ಪ ಹಾಕನ್ಯ. ಈ ಗೌರಿ ಬ್ಯಾಡ್ರಿ, ಇದು ಖಾರ ಜಗ್ಗಿ ಖಾರ ಐತಿ, ಇಟ ಸಾಕಂತಂತಂದು. ನಿಮಗೆ ಇಷ್ಟ್ ಸಾಕಾಗತ್ತ ಅನ್ಸುತ್ತ? ನಾನು ಅಲ್ಲೆಲ್ಲ ಖಾರ ಜಾಸ್ತಿ ತಿಂದಿನಲ್ಲ, ಅಕ್ಕ ಸ್ವಲ್ಪ ಇನ್ನೂ ಸ್ವಲ್ಪ ಖಾರ ಆಗ್ಬೇಕಂತ ಅನ್ಸಕತ್ತೈತಿ. ಹ್ಮ್ ನಿಮ್ಗೆ ಕರೆಕ್ಟ್ ಆಗೈತಿ ಅನ್ಸುತ್ತಲ್ಲ? ಹ್ಞೂನಪ್ಪ ಶಿವ, ನಮ್ಗಂತೂ ಕರೆಕ್ಟ್ ಆಗೈತಪ್ಪ ಯಪ್ಪ. ಹ್ಮ್, ಇಟ ಇರ್ಬೇಕು ಬಿಡು. ಜಗ್ಗಿ ಖಾರ ಆದ್ರೂನು ನಿಮ್ಮಮ್ಮ ಮತ್ತೆ ಪುಟ್ಟಿನೂ ತಿನ್ನಲ್ಲ. ಕರೆಕ್ಟ್ ಆಗೈತ್ ಬಿಡಪ್ಪ. ಹೌದಾ ಪಯ್ಯ? ಹ್ಮ್ ಗೌರಿನೂ ಹೇಳಿದ್ಲು, ತುಂಬಾ ಖಾರ ಆದ್ರ ಆ, ಅತ್ತೆ ಆ, ಪುಟ್ಟಿ ತಿನ್ನಲ್ಲ, ಸ್ವಲ್ಪ ಹಾಕ್ಬಿಡ್ರಿ, ಇದು ಖಾರ ಐತಿ ಅಂದ್ರ. ಆ, ಅದಕ್ಕೆ ನಾನು ಒಂದ್ ಏಟ್ ಹಾಕಿದ್ನೆ. ನನಗೆ ಸ್ವಲ್ಪ ಕಮ್ಮಿ ಆಗೈತಿ ಅನ್ಸಿತ್ ಬಿಡ. ನನ್ಗೇನ್ ಅಷ್ಟೇನ್ ಜಗ್ಗಿ ಖಾರ ಕಮ್ಮಿ ಆಗೈತಿ ಅನ್ಸಿಲ್ಲ, ಸ್ವಲ್ಪ ಅನ್ಸೈತಿ, ಆದ್ರೂ ರುಚಿಯಾಗೈತಿ ತಗೋರಿ.
ಹೌದ್ರಿ, ಹ್ಮ್, ಕಬಾಬು ತುಂಬಾನೇ ರುಚಿಯಾಗೈತಿ.
ಹೌದಾ? ಹಾ ಸರಿ ತಗೋ, ಹಾ ತಿನ್ನಿ. ಯಾಕ್ ನಮ್ ಪುಟ್ಟಿ ಕಬಾಬ್ ಹೆಂಗಾಗಿತ್ತಂತಂದು ಏನು ಹೇಳವಲ್ತು? ಯಾಕ್ ಪುಟ್ಟಿ, ಕಬಾಬ್ ಚೆನ್ನಾಗಾಗಿಲ್ವಾ? ಏ ಎಲ್ಲರೂ ಹೇಳಿದ್ರು ಚೆನ್ನಾಗೈತೆ ಅಂತಂದು, ನೀನ್ ಹೇಳಿಲ್ಲಮ್ಮ, ಹೇಳಿಲ್ಲಲ್ಲಮ್ಮ, ಯಾಕ್ ಚೆನ್ನಾಗಾಗಿಲ್ಲ?
ಅಯ್ಯೋ ಅಪ್ಪಯ್ಯ, ಹ್ಮ್, ರುಚಿಯಾಗೈತಪ್ಪಯ್ಯ. ಹ್ಮ್ ಮಾತಾಡ್ಕೊಂಡ್ ಕುಂತ್ರ ಜಲ್ ಜಲ್ದಿ ತಿನ್ನೋದಾಗಲ್ಲ ಅಂತಂದು ಹ್ಮ್ ಎಲ್ಲ ತಿಂದ ಮೇಲೆ ಹೇಳಿದ್ರಾತು ಅಂತಂದು ನಾನು ಫಸ್ಟ್ ತಿನ್ಬೇಕಂತಂದು ಹ್ಮ್, ಯಾ- ಬಡ ಬಡ ತಿನ್ನಕತ್ತೀನಪ್ಪಯ್ಯ. ಹ್ಮ್ ಬಡ ಬಡ ತಿಂದು ಹ್ಮ್ ಇನ್ನೊಂದ್ಸರಿ ಎಲ್ಲರ ಪ್ಲೇಟ್ನಾಗ ಒಂದೊಂದ್ ಪೀಸ್ ತಗೋಬೇಕಂತಂದು ಅಕ್ಕ ಏನು ಮಾತಾಡ್ಲಾರ್ದ ತಿನ್ನಕತ್ತೀನಪ್ಪಯ್ಯ.
ಅಯ್ಯೋ ಇದೇನ್ ಪುಟ್ಟಿ, ಎಲ್ಲ ತಿಂದ ಮೇಲೆ ಕೊಡ್ತೀವನ್ನ ನಾವೇನು? ನಿನ್ಕಿಂತ ಹೆಚ್ಚಿಂದ ಏನೈತಿ ತಗ. ಹ್ಮ್ ಎಲ್ರೂ ಕೊಡ್ತೀವಿ ತಗ. ನಿಂಗ್ ಹೊಟ್ಟೆ ತುಂಬ ತನ ತಿನ್ನು.
ಹಾ ಸರಿ ಅಮ್ಮ, ಹ್ಮ್, ಇದಷ್ಟು ತಿಂತೀನಿ, ಇನ್ನು ಬೇಕಾದ್ರ ಕೇಳ್ತೀನಿ. ಈಗೇನ್ ಬೇಡ, ಇದಷ್ಟೊಂದ ಫಸ್ಟ್ ತಿಂತೀನಿ, ಆಮೇಲೆ ಬೇಕಾದ್ರೆ ಹ್ಮ್, ಕೇಳ್ತೀನಿ, ಕೊಡುವಂತ್ರಿ.
ಹಾ ಸರಿ ಆಯ್ತಮ್ಮ. ಮಾವ, ಅತ್ತೆ, ಇನ್ನೊಂದೆರಡು ಪೀಸ್ ಕಬಾಬ್ ಹಾಕ್ಲೇನ್ರಿ? ಹ್ಮ್ ಅಯ್ಯೋ ಬ್ಯಾಡ್ ಬಿಡವ, ಈಗಲೇ ಹೊಟ್ಟೆ ತುಂಬ ಹೋಗೈತಿ, ಇದ್ರಾಗ ಹೊಟ್ಟೆ ತುಂಬ್ಸ್ಕೊಂಡ್ರೆ ಹಂಗ? ಇವ ಸಾಕು, ಇನ್ನೊಂದ್ ಎರಡು ಪೀಸ್ ತಕ್ಕಂದ್ರ ತಕ್ಕಂದಿಲ್ಲ ನೀನು. ಈಗಲೇ ಹೊಟ್ಟೆ ತುಂಬೋಗೈತವ, ಸಾಕು. ಹೌದಾ ಅತ್ತೆ? ಸರಿ ರೀ ಅತ್ತೆ. ಮಾವ, ನಿಮ್ಗೆ ಎರಡು ಪೀಸ್ ಹಾಕ್ಲೇನ್ರಿ?
ನನ್ಗೂನು ಬ್ಯಾಡಮ್ಮ, ಸಾಕು, ಹೊಟ್ಟೆ ತುಂಬ್ತು. ಇನ್ನೊಂದ್ ಎರಡು ಪೀಸ್ ಹಾಕ್ಸಬೇಕಿತ್ತಪ್ಪಯ್ಯ. ಇನ್ನೂ ಅದಾವ ತಗೋರಿ, ಮತ್ತೆ ಇಲ್ಲ ಅಂತಂದು ಬ್ಯಾಡ ಅನ್ಬೇಡ್ರಿ. ಇನ್ನೂ ನಾಲ್ಕ್ ಜನ ತಿನ್ನೋಷ್ಟ ಇದಾವ, ಬೇಕಾದ್ರ ಹಾಕ್ಸ್ಕೊಳ್ರಿ. ಅಯ್ಯೋ ಹಂಗೇನಿಲ್ಲಪ್ಪ ಶಿವು, ಹ್ಮ್ ಹೊಟ್ಟೆ ತುಂಬೈತಿ, ಈಗ ಬ್ಯಾಡ ನನ್ಗೆ. ಬೇಕಾದ್ರೆ ಪುಟ್ಟಿನ ತಿಂತೀನ ಅಂದಳಲ್ಲ, ಆ ಅವಳಿಗೆ ಹಾಕ್ರಿ ಬೇಕಾದ್ರೆ.
ಅಯ್ಯೋ ಮಾವ, ಅವಳು ಹಂಗೆ ಅಂತಿರ್ತಾಳೆ. ಅಯ್ಯೋ ತಿಂದಿದ್ ಹಾಕಿದ್ವ ತಿಂದಿದ್ರೆ ಸಾಕಾಗೈತಿ, ಮತ್ತೇನ್ ತಿಂತಾಳ ಅವಳು ಹಂಗ ಅಂದಾಳ. ನೀವ್ ಮತ್ತೆ ಪುಟ್ಟಿಗೆ ಆಗಲ್ಲ ಅಂತಂದು ನೀವ್ ತಿಂದೇ ಇರ್ಬೇಡ್ರಿ, ಇನ್ನು ಜಗ್ಗದ ಹಾಕಿ ಇನ್ನು ಪುಟ್ಟಿಗೆ ಹೋಸ್ ತಿಂದು ಕೇಳಿದ್ರ ಬೇಕಾದ್ರೆ ಇನ್ನೂ ಅದಾವ ಹಾಕ್ತೀನಿ, ತಿನ್ನುವ ಹಂಗಿದ್ರೆ ಹೇಳ್ರಿ ತಂದ್ ಕೊಡ್ತೀನಿ.
ಅಯ್ಯೋ ಹಂಗೇನಿಲ್ಲವ, ಹ್ಮ್ ನಂಗೆ ಸಾಕಾಗತ್ ಬಿಡವ, ಹೊಟ್ಟೆ ತುಂಬೈತಿ. ಈಗ ರಾತ್ರಿ ಊಟನು ಬೇಡ ನನ್ಗೆ, ಇವನ್ನ ತಿಂದು ಹೊಟ್ಟೆ ತುಂಬೈತಿ, ಬ್ಯಾಡ ಬಿಡವ.
ಹೌದಾ ಮಾವ? ಹ್ಮ್ ಸರಿ ರೀ ಮಾವ. ಹೌದಪ್ಪ ಶಿವು, ನೀನ್ ಅಲ್ಲಿ ದುಡಿಯಕ್ ಹೋಗಿದ್ದಲ್ಲ, ಅಲ್ಲೆಲ್ಲ ಹೊಂದಿಕೆ ಹಿಂದಿಕೆ ಆಗುತ್ತನಪ್ಪ? ಹ್ಮ್ ನೀನ್ ಏನ್ ಕೆಲ್ಸ ಮಾಡ್ತಿದ್ದಿ ಎಲ್ಲ ಸ್ವಲ್ಪ ಹೇಳಪ್ಪ. ಆ, ಈ ಸರಿ ನಿನ್ ಜೊತೆ ನಿಮ್ಮ ಅಪ್ಪ ಏನೋ ಬರ್ತಾನಂತ ದುಡಿಯಕ, ಅದಕ್ಕ ಇರು ನೋಡೋಣ. ಶಿವ್ ಬರ್ತಾರಲ್ಲ, ಶಿವನ್ ಕೇಳಿ ಅಲ್ಲೆಲ್ಲ ಹೆಂಗೈತೆ ಅಂತಂದ್ ಕೇಳ್ಬೇಕಾದ್ರ ಎಲ್ಲಾನು ಹೊಂದಿಕೆ ಐತಮ್ಮ, ಎಲ್ಲ ಕೆಲ್ಸಾನು ಚೆನ್ನಾಗೈತಂದ್ರ ಆ ಹೋಗುವಂತೆ ಅಂತ ಹೇಳಿದ್ನಪ್ಪ. ಹೆಂಗೈತಪ್ಪ ಅಲ್ಲಿ ಕೆಲ್ಸ ಎಲ್ಲ?
ಅಯ್ಯೋ ಏನಮ್ಮ ಅಪ್ಪನ್ ಕಳ್ಸಕ್ಕಂತ ಮಾಡಿದ್ಯಾ? ಅಯ್ಯಯ್ಯೋ ಅಮ್ಮ, ನಮ್ಗೆ ಹೋದರ್ಗೆ ಕೆಲ್ಸ ಇದ್ದಿದ್ದಿಲ್ಲ, ಮೂರ್ ದಿನ ಆತು ನಾವುನು ಏನ್ ಕೆಲ್ಸ ಮಾಡ್ಲಾರ್ದ ಕುಂತಿದ್ವಿ. ಅಕ್ಕ ಊರ್ಗೇನೋ ಹೋಗ್ಬಿಟ್ರ ಆಯ್ತು ಅಂತಂದು ಬಂದಿದ್ವಿ. ಅಲ್ಲಿನೂ ಅದ್ರಾಗ ಊಟಕ್ಕೆ ಎಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ ಬಿಡಮ್ಮ. ಮೂರ್ ಒಪ್ಪತ್ತು ಹೋಟ್ಲುದ್ ಊಟ ಉಣ್ಬೇಕು, ಅದ್ರಾಗ ಅಪ್ಪ ಈಗ ನಡೀತೇ ಇಲ್ಲ. ಬ್ಯಾಡ್ ಬಿಡ ಹ್ಮ್ ಬ್ಯಾಡ್ ಬಿಡಮ್ಮ.
ಹೌದೇನಪ್ಪ?
ಹ್ಞೂನಮ್ಮ, ಈ ಸರಿ ಮತ್ತೆ ನಾವು ಅಲ್ಲೇ ಹೋಗ್ತೀವಿ ಇಲ್ಲ ಬಿಡು. ಅಲ್ಲಿ ಯಾಕಂದ್ರ ಕೆಲ್ಸ ಇಲ್ಲ ಬಿಡಮ್ಮ. ಸುಮ್ನೆ ಒಂದಿನ ಕೆಲ್ಸಕ್ಕೆ ಹೋದ್ರೆ ನಾಲ್ಕ್ ದಿನ ಮನ್ಯಾಗಿರ್ಬೇಕು. ಆ, ಅಲ್ಲಿ ಹೋದ್ರೆ ಏನೋ ದುಡ್ಕೊಂಡ್ ಬರಂಗ್ ಕಾಣಲ್ಲ. ಅಕ್ಕ ನನ್ ಜೊತೆ ಬಂದಿದ್ನಲ್ಲ ಗೀತಾ, ನಿನ್ ಫ್ರೆಂಡು, ಆಕಿ ಯಾಕೆ ಅದಾಳಲ್ಲ, ಏ ಅಮ್ಮ, ಆ ಏನ್ ಅಂತಿರಲ್ಲ ನೀವು ದೊಡ್ಡಮ್ಮ ದೊಡ್ಡಮ್ಮ ಅಂತಿರಲ್ಲ ದಪ್ಪಿರಕ, ಆ ಅವ್ರ ಮಗ ಬಂದಿದ್ನಲ್ಲ ಶೀನಾ, ಸೀನಾ ನಾವ್ ಹೋಗಿದ್ವಲ್ಲ, ಸೀನಾಗ ಇಲ್ಲೇ ಅವ್ರ ಫ್ರೆಂಡ್ ಯಾರ ಊರಾಗ ಕೆಲ್ಸ ಹುಡ್ಕೊಡ್ತೀವಿ ಅಲ್ಲಿ ಯಾಕೆ ಹೋಗ್ತೀರಿ ಅನ್ನಕತ್ತಿದ್ರ. ಅದಕ್ಕನು ಶೀನಾ ಇನ್ಮೇಲಿಂದ ಎಲ್ಲಿಗೂ ಹೋಗೋದ್ ಬೇಡ, ಅಲ್ಲೇ ಊರಲ್ಲೇ ಕೆಲ್ಸ ಮಾಡಿದ್ರಾತು ಅಂತಿದ್ದ. ಇನ್ಮೇಲಿಂದ ಯಾವ ಊರ್ಗ್ ಹೋಗೋದ್ ಬಿಡಮ್ಮ, ಇಲ್ಲೇ ಊರಲ್ಲಿ ಕೆಲ್ಸ ಸಿಕ್ಕ್ರೆ ಮತ್ತೆ ಯಾಕೆ ಬೇರೆ ಊರಿಗೆ ಹೋಗ್ಬೇಕು.
ಹೌದೇನಪ್ಪ ಶಿವ, ಆ, ಇಲ್ಲೇ ಐತಂದ್ರ ಸರಿ ಬಿಡಪ್ಪ. ಮತ್ತೆ ಎಲ್ರು ಮನೆಗೆ ಇದ್ರೆ ಹೆಂಗ, ಆ, ಯಾರಾದ್ರೂ ದುಡಿಯಕ್ ಹೋಗ್ಬೇಕಲ್ಲ. ಆ, ನಿಮ್ಮ ಅಪ್ಪನು ಇಲ್ಲೇ ವಾರ ನಾಲ್ಕ್ ದಿನ ಹೋಗ್ತಾನ, ಮತ್ತೆ ಮೂರ್ ದಿನ ಇರಲ್ಲ ಕೆಲ್ಸ ಅಂತಂದ್ ಇರ್ತಿದ್ದ. ಹಂಗ ನಿಮ್ ಫ್ರೆಂಡ್ ಯಾರ ಅದಾರ ಅಂತಂದಿಲ್ಲ, ಇಲ್ಲೇ ಕೆಲ್ಸ ಐತೆ ಅಂದೆ ಅಲ್ಲ. ಆ, ಸರಿ ತಗೋಪ್ಪ, ಹಂಗಾರ ಇಲ್ಲೇ ಕೆಲ್ಸಕ್ಕೆ ಹೋಗಂತ್ರಿ ಹಂಗಾರ.
ಹಾ ಸರಿ ಅಮ್ಮ, ನಾನು ಇಲ್ಲೇ ಎಲ್ಲಾದ್ರೂ ಕೆಲಸ ಕೇಳ್ಕೊಂಡು ಹೋಗ್ತೀನಿ. ಆದ್ರೆ ಅಪ್ಪ ಎಲ್ಲಿಗೂ ಹೋಗೋದ್ ಬೇಡಮ್ಮ. ಆ, ಅಪ್ಪನ್ ದುಡಿ ವಯಸ್ಸುನು ಅಲ್ಲ, ನಾನು ಎಲ್ರಿಗೂ ದುಡ್ದು ಹಾಕ್ತೀನಿ ಹೇಳಮ್ಮ. ನೀವೇನ್ ಚಿಂತೆ ಮಾಡ್ಬೇಡ್ರಿ. ಆ, ಅಪ್ಪನು ಎಲ್ಲಿಗೂ ಹೋಗೋದ್ ಬೇಡ, ಮನೇಲೇ ಇರ್ರಿ ನೀವು, ನಾನ್ ದುಡ್ದು ಹಾಕ್ತೀನಿ.
ಅಯ್ಯೋ ಅದ್ ಹೆಂಗಾಗುತ್ತಪ್ಪ ಶಿವ, ಹ್ಮ್ ನೀನ್ ಒಬ್ಬತ್ತ ದುಡಿಯೋದ್ರಿಂದ ನಾವ್ ಐದ್ ಜನ ಇದೀವಿ, ಒಬ್ಬತ್ತು ದುಡಿಯೋದ್ರಿಂದ ಐದ್ ಜನಕ್ಕೂ ಊಟ ಮಾಡೋದಾಗತ್ತನ? ಹ್ಮ್ ಹಂಗಾಗಲ್ಲ. ಹ್ಮ್ ಇದು ಎಲ್ಲ ಯಾವಾಗಾದ್ರೂ ಸಣ್ಣ ಪುಟ್ಟ ಕೆಲ್ಸ ಇದ್ರೆ ಅಷ್ಟೇ ಹೋಗ್ತಾನ ತಗೋಪ್ಪ ನಿಮ್ಮ ನಿಮ್ಮ ಅಪ್ಪ.
ಅಯ್ಯೋ, ಅದೆಲ್ಲ ಬೇಡ ಬಿಡಮ್ಮ, ನಾನೇ ದುಡಿತೀನಿ.
ಹ್ಮ್ ಸರಿಯಪ್ಪ ಶಿವ, ನೋಡೋಣ ಹೇಳು. ಮುಂದಕ್ಕ ಒಬ್ಬತ್ತ ದುಡಿಯೋದು ಭಾಳ ಕಷ್ಟ ಆದ್ರ ನಿಮ್ಮ ಅಪ್ಪ ಏನೋ ನಾನು ಹೋದ್ರಾತು. ಮನೇಲಿ ಬೇಕಾದ್ರ ಆ, ಇರ್ತಾ ಇಲ್ಲ ನಿನ್ನ ಹೆಂಡ್ತಿ ಹೆಂಗನ. ಆ, ನೋಡೋಣ ಹೇಳಪ್ಪ ಮುಂದಕ್ಕ.
ಹ್ಞೂ ನಮ್ಮ, ಮುಂದಕ್ ಮುಂದಕ್ ನೋಡಿದ್ರ ಆತ್ ಬಿಡ್ರಿ. ಈಗೇನು ನಾನೊಬ್ಬಾಕಿ ನಾನೊಬ್ಬಾತ ಓದ್ತೀನಿ ಹೇಳ್ರಿ ಮೇಲಿಂದ ದುಡಿಯಾಕ.
ಹಾ, ಸರಿ ಕಣಪ್ಪ ಶಿವು. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ. ಆ, ಈಗ ಈಗಂತೂ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.